Hi friends, welcome to the my YouTube channel. ಇವತ್ತಿನ vlog ಬಂದು ನೆ ಸಂಕ್ರಾಂತಿ ಹಬ್ಬ ನಾಳೆ ಇರೋದ್ರಿಂದ ಇವತ್ತು ನೈಟೇ ರಂಗೋಲಿ ಬಿಡಿಸ್ಬಿಡೋಣ ಅಂತ ಅಂದ್ಬಿಟ್ಟು ನಾವು ನೈಟೇ ಎಲ್ಲ ಅರೇಂಜ್ಮೆಂಟ್ ಮಾಡಿಕೊಂಡು ರಂಗೋಲಿ ಬಿಡ್ಸೋಕ್ಕೆ ರೆಡಿ ಮಾಡಿದ್ವಿ. ಆವಾಗ ತಾನೇ ನೀರು ಹಾಕ್ಬಿಟ್ಟು ರಂಗೋಲಿ ಹಾಕೋಣ ಅಂತ ಅಂದ್ಬಿಟ್ಟು ನಾನು ಓನರ್ ಸೊಸೆ ಮಾತಾಡ್ಕೊಂಡಿದ್ವಿ, ಒಂದೇ ಸಲ ಮಾಡ್ಕೊಬಿಡೋಣ, ಬೆಳಗ್ಗೆ ಎದ್ದು ಮಾಡೋಕ್ಕಾಗಲ್ಲ, ನೀವು ಕೆಲಸ ಮಾಡಬೇಕು ನಾನು ಕೆಲಸ ಮಾಡಬೇಕು ಅಂತ ಹೇಳಿ. ಅವ್ರಿಗೂ ಪಾಪ ಪುಟ್ಟ ಮಗು ಇದೆ, ಅವ್ರನ್ನ ಬಿಟ್ಬಿಟ್ಟು ಬರೋಕ್ಕಾಗಲ್ಲ. ಹಂಗಾಗಿ ರಂಗೋಲಿನ ನೈಟೇ ಹಾಕೊಂಬಿಟ್ರೆ ಬೆಳಗ್ಗೆ ಎದ್ದು ಅಡುಗೆ ಮಾಡಿಕೊಂಡು ಪೂಜೆ ಮಾಡೋಕ್ಕೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ರಂಗೋಲಿ ಹಾಕ್ತಾಯಿದ್ದೀವಿ ನೈಟೇ. ರಂಗೋಲಿನೂ ಕೂಡ ತುಂಬ ಚೆನ್ನಾಗಿ ಬಂತು, ನಾವು ಅಂದ್ಕೊಂಡಿರೋದ್ಕಿಂತ ಚೆನ್ನಾಗೇ ಚೆನ್ನಾಗೇ ಬಂದಿದೆ. ನಾನೇನಂದರೆ ಒಂದು ಸಲ ಅಷ್ಟೇ ನಾನು ನೋಡಿದ್ದು, ಏನೋ ಸುಮ್ಮನೆ ನೋಡ್ತಾ ಇರ್ಬೇಕಾದ್ರೆ ಫೇಸ್ಬುಕ್ಕಲ್ಲಿ ಇದೊಂದು ತೋ ನೋಡಿದೆ, ಅದು ಆಗಲೇ ಹಂಗೆ ಬಿಡಿಸ್ಬೇಕು ಅನ್ನೋದು ನನಗೆ ಆಸೆ ಏನೋ ಗೊತ್ತಿಲ್ಲ. ಆವಾಗಲಿಂದನೂ ಅಷ್ಟೇ ನಾನು ರಂಗೋಲಿ ಸ್ವಲ್ಪ ಹುಚ್ಚು ಜಾಸ್ತಿ, ನೋಡಿದ ತಕ್ಷಣ ಅದು ಬಿಡಿಸ್ಬೇಕು, ಅದನ್ನು ಕಲಿಯೋವರೆಗೂ ನಾನು ಬಿಡಲ್ಲ. ಹಂಗಾಗಿ ನಾನು ನೋಡ್ಬಿಟ್ಟು ಬಂದಿದ್ದ ತಕ್ಷಣವೇ ನಾನು ಅದನ್ನು ಹಾಕಿದ್ದೀನಿ. ಅದೇ ರಂಗೋಲಿ ಬಿಡೋಣ, ಸಂಕ್ರಾಂತಿ ಹಬ್ಬಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಹೇಳಿಬಿಟ್ಟೆ ಬಿಟ್ಟೆ. ತುಂಬಾ ಚೆನ್ನಾಗಿ ಬಂದಿತ್ತು ನೋಡಿ. ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಅಂತ ಕೂಡ ಕನ್ನಡದಲ್ಲೇ ಬರೆದ್ಬಿಟ್ಟು ವಿಶಸ್ ಹಾಕಿಬಿಟ್ಟು ನೈಟ್ ಹೋಗಿ ಮಲ್ಕೊಂಡ್ವಿ. ಬಟ್ ಬೆಳಗ್ಗೆ ಅಷ್ಟೊತ್ತಿಗೆ ಏನು ಹಾಳು ಮಾಡಿಬಿಡ್ತಾರೋ, ನಾಯಿ ಬಂದು ಇದು ಹಾಳು ಮಾಡುತ್ತೋ ಅಂತ ಅಂದ್ಕೊಂಡಿದ್ವಿ, ಬಟ್ ಚೆನ್ನಾಗೇ ಇತ್ತು. ಬೆಳಗಿನ vlog ಸ್ಟಾರ್ಟ್ ಆಯಿತು. ನಾನು ಬೆಳಗ್ಗೆ ಎದ್ದಿದ ತಕ್ಷಣ ಸ್ನಾನ ಮಾಡಿಬಿಟ್ಟು ಫಸ್ಟು ಮನೆಯೆಲ್ಲ ಕಸ ಎಲ್ಲ ಹೊಡೆದು ಮನೆ ಒರೆಸಿ ಸ್ನಾನ ಮಾಡ್ಕೊಂಡು ಬಂದೆ. ಪೊಂಗಲ್ಗಿಡೋಣ ಅಂತ ಅಂದ್ಬಿಟ್ಟು ಅದು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಪೊಂಗಲ್ಗೆ ಬರೀ ನಾನು ಅಲ್ಲಿ ಕುಕ್ಕರಲ್ಲಿ ರೈಸು ಮತ್ತು ಬೇಳೆ ಎರಡನ್ನೇ ಹಾಕಿ ಕೂಗಿಸ್ಕೊತಿದ್ದೀನಿ, ಯಾಕಂದರೆ ಡಿವೈಡ್ ಮಾಡ್ಕೊತೀನಿ. ಪೊಂಗಲ್ ಸಿಹಿ ಪೊಂಗಲ್ಗೊಂದು ಸ್ವಲ್ಪ, ಖಾರ ಪೊಂಗಲ್ಗೊಂದು ಸ್ವಲ್ಪ ಡಿವೈಡ್ ಮಾಡ್ಕೊಳೋಣ, ಬೆಳಗ್ಗೆ ನಾಷ್ಟ ಅದೇ ಆಗಲಿ ಅಂತ ಅಂದ್ಬಿಟ್ಟು ಅದನ್ನೇ ಮಾಡ್ಕೊತಿದ್ದೀನಿ. ಮತ್ತು ಬೇಯೋಕ್ಕೆ ಎಲ್ಲನೂ ಹಾಕೋಣ ಅಂತ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ. ಯಾಕಂದರೆ ಹಬ್ಬದ ದಿವಸ ಅಂತಂದರೆ ಎಲ್ಲನೂ ತಿನ್ನಲ್ಲ, ತಿನ್ನಬೇಕು ಅನಿಸ್ದಾಗ ಎಲ್ಲರೂ ತಿನ್ನೋಕ್ಕಾಗ ಎಲ್ಲನೂ ತಿನ್ನೋಕ್ಕಾಗಲ್ಲ. ಹಂಗಾಗಿ ಸ್ವಲ್ಪ ಕಡಲೆಕಾಯಿನೇ ಹಾಕಿ ಬೇಯಿಸಿದ್ದೀನಿ. ಎಲ್ಲರೂ ನಮ್ಮ ಮನೇಲಿ ಏನು ಅಷ್ಟು ಇಷ್ಟಪಟ್ಟು ಎಲ್ಲದನ್ನು ತಿನ್ನಲ್ಲ, ಎಲ್ಲ ಬೇಯಕ್ಕೆ ಇಟ್ಬಿಟ್ಟು ಎಲ್ಲ ಆಯಿತು. ಪೂಜೆ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಪೂಜೆಗೆ ಬೇಕಾಗಿರೋ ಸಿಹಿ ಪೊಂಗಲ್ಲು ಮತ್ತು ಇದೆಲ್ಲ ಬೇಯಿಸಿ ಇಟ್ಕೊಂಡಿದ್ದೆ, ಗೆಣಸು ಕಡಲೆಕಾಯಿ ಎಲ್ಲ, ಅದನ್ನು ಮಾತ್ರನೇ ಇಟ್ಬಿಟ್ಟು ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಫಸ್ಟ್ ಪೂಜೆ ಮಾಡಿಬಿಟ್ಟೆ. ಆಮೇಲೆ ಬೇಕಾದ್ರೆ ಪೊಂಗಲ್ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು. ನನಗೆ ಈ ಥರ ಪೂಜೆ ಮಾಡೋಕ್ಕೆ ತುಂಬಾ ಇಷ್ಟ ನೋಡಿ. ನನಗೆ ರಂಗೋಲಿ ಬಿಡಿಸಿ ಆ ಥರ ಹೊಸ್ಲಿಗೆ ಆ ಥರನೇ ಹೂವು ಇಡಬೇಕು ಅಂತ ನಂಗೆ ತುಂಬಾ ಇಷ್ಟ. ಹಂಗಾಗಿ ನಂಗೆ ದೇವ್ರ ಮನೆ ಇರೋ ಮನೆಯೇ ಸಿಕ್ಕಿದೆ ಅಂತ ತುಂಬಾ ಖುಷಿ ಪಡ್ತೀನಿ. ನೋಡಿ ಪೊಂಗಲ್ ಈ ಥರ ಆಗಿತ್ತು. ನೆಕ್ಸ್ಟ್ ಪೊಂಗಲ್ ಸ್ವಲ್ಪನೇ ಮಾಡಿದ್ನಲ್ಲ, ಯಾರೂ ಜಾಸ್ತಿ ತಿನ್ನಲ್ಲ ಅಂದ್ಬಿಟ್ಟು ನೆಕ್ಸ್ಟ್ ಖಾರ ಪೊಂಗಲ್ ಟಿಫನಿಗೆ ಮಾಡೋಣ ಅಂದ್ಬಿಟ್ಟು ಖಾರ ಪೊಂಗಲ್ ಮಾಡ್ಕೊಂಡಿದ್ದೆ.
ಬೇಗ ಟಿಫನಿಗೆ ಕೊಟ್ಬಿಟ್ಟು ನೆಕ್ಸ್ಟ್ ನನಗೆ ತುಂಬ ಕೆಲಸ ಇತ್ತು. ಹಬ್ಬದ ದಿನವೂ ನನಗೆ ಕೆಲಸ ಇತ್ತು. ನಮ್ಮ ಅತ್ತೆಗೆ ಅಕೌಂಟ್ ಓಪನ್ ಮಾಡಿಸ್ಲೇಬೇಕಿತ್ತು, ಎಮರ್ಜೆನ್ಸಿ ಮಾಡಿಸ್ಲೇ ಮಾಡಿಸಿದ್ರೆ ಮಾತ್ರ ರೇಷನಲ್ಲಿ ಅಕ್ಕಿ ಕೊಡ್ತೀನಿ ರೇಷನ್ ಕಾರ್ಡ್ಗೆ ಅಂತ ಏನೋ ಹೇಳಿದರು. ಹಂಗಾಗಿ ಫಸ್ಟ್ ಅಕೌಂಟ್ ಓಪನ್ ಮಾಡಿಸ್ಬಿಡೋಣ ಅಂತ ಅಂದ್ಬಿಟ್ಟು ಹೋಗಿ ಅಕೌಂಟ್ ಓಪನ್ ಮಾಡಿಸ್ಬಿಟ್ಟು ಬಂದ್ವಿ. ಅಲ್ಲಿ ಹೋಗ್ತಾ ಒಂದು ಶನಿಮುನೇಶ್ವರ ಸ್ವಾಮಿ ದೇವಸ್ಥಾನ ಸಿಕ್ತು. ಸಂಕ್ರಾಂತಿ ಹಬ್ಬ ಆಗಿರೋದ್ರಿಂದ ಒಂದು ಸಲ ದೇವಸ್ಥಾನಕ್ಕೆ ಹೋಗಿ ಬಂದುಬಿಡೋಣ ಅಂದ್ಬಿಟ್ಟು ಹಾಗೆ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಇದು ರೋಡ್ ಸೈಡಲ್ಲೇ ಇರುವಂತಹ ದೇವಸ್ಥಾನ. ಹಂಗಾಗಿ ಕೈ ಮುಕ್ಕೊಂಡು ದೇವರ ದರ್ಶನ ಪಡೆದುಬಿಟ್ಟು ಮುಂದಕ್ಕೆ ಹೋದ್ವಿ. ಸ್ವಲ್ಪ ಇಯರಿಂಗ್ಸ್ಗಳು, ಸ್ಟಿಕ್ಕರ್ಸ್ಗಳು ಬೇಕಿತ್ತು. ನನ್ನ ಅದನ್ನ ತೊಗೋಬೇಕು ಅಂದ್ಲು. ಹಂಗಾಗಿ ಅವಳಿಗೂ ಕೊಡಿಸ್ಕೊಂಡು ನನ್ನ ಮಗಳಿಗೆ ಏನು ಬೇಕೋ ಎಲ್ಲ ತೊಗೊಂಡು ಬಂದ್ವಿ. ನೆಕ್ಸ್ಟು ಫ್ಯಾಮಿಲಿ ಎಲ್ಲ ಫೋನ್ ಮಾಡಿ ಹೇಳಿದ್ರು, ಅಲ್ಲಿ ದೇವಸ್ಥಾನಕ್ಕೆ ಬಾ ಶಂಕರ ಮಠದ ಹತ್ರ ಅಂತ ಅಂದ್ಬಿಟ್ಟು. ನೆಕ್ಸ್ಟ್ ನಾವು ಅಲ್ಲಿ ಕೆಲಸ ಮುಗಿಸ್ಕೊಂಡು ಇಲ್ಲಿಗೆ ಡೈರೆಕ್ಟ್ ದೇವಸ್ಥಾನಕ್ಕೆ ಬಂದ್ವಿ. ಅವರು ಕೂಡ ಹಂಗೆ ಬಂದರು. ಆಮೇಲೆ ದೇವಿ ದರ್ಶನ ಆಯಿತು, ದುರ್ಗಾ ಪರಮೇಶ್ವರಿ ಅಮ್ಮನವ್ರದ್ದು ದರ್ಶನ ಆಯಿತು. ಇಲ್ಲಿ ತುಂಬ ದೇವ್ರುಗಳಿದ್ದಾವೆ, ದುರ್ಗಾ ಪರಮೇಶ್ವರಿ ಅಮ್ಮ ಮತ್ತು ಶಿವ, ಇನ್ನೂ ತುಂಬ ತುಂಬ ದೇವರುಗಳಿದೆ. ಸುಬ್ರಹ್ಮಣ್ಯ ದೇವರು ಮೇನ್ ಇದು ಸುಬ್ರಹ್ಮಣ್ಯ ದೇವಸ್ಥಾನ ಅಂತಲೇ ಇದು ಹೆಸರುವಾಸಿಯಾಗಿರುವಂಥ ದೇವ ದೇವಸ್ಥಾನ ಇದು. ಇಲ್ಲಿ ನಾಗರಕಲ್ಲು ಎಲ್ಲ ಇದೆ, ಪ್ರತಿಯೊಂದು ಕೂಡ ಇದೆ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಯಾರಾದರೂ ಈ ಕಡೆ ಬಂದರೆ ಒಂದು ಸಲ ವಿಸಿಟ್ ಕೊಡಿ, ತುಂಬ ಚೆನ್ನಾಗಿದೆ. ನನಗಂತೂ ಈ ದೇವಸ್ಥಾನ ತುಂಬ ಇಷ್ಟ ಆಯಿತು. ಇಲ್ಲಿ ಆಂಜನೇಯ ದೇವರು ತುಂಬ ಚೆನ್ನಾಗಿ ಇಟ್ಟಿದ್ದಾರೆ. ಇಲ್ಲಿ ಗಣೇಶ ದೇವರು, ಸುಬ್ರಹ್ಮಣ್ಯ ನೋಡಿ. ನೆಕ್ಸ್ಟ್ ಅಲ್ಲಿಂದ ಮಧ್ಯಾಹ್ನ ಬೇಗನೆ ಬಂದ್ಬಿಟ್ಟು ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದೆ. ಅಷ್ಟೊತ್ತಿಗೆ ನಮ್ಮ ಅತ್ತೆನೇ ಬಂದು ಸಾಂಬಾರು ಮಾಡಿಬಿಟ್ಟಿದ್ರು. ಅನ್ನ ಮಾಡಿ ಮುದ್ದೆ ಮಾಡಿದೆ. ಇವತ್ತು ಹಬ್ಬದ ದಿನವೂ ಮುದ್ದೆ ಮಾಡಬೇಕಲ್ಲ ಅಂದ್ಬಿಟ್ಟು ಮುದ್ದೆ ಮಾಡಿ ಇಟ್ವಿ. ಸಾಕಾಗಿತ್ತು, ಮಲ್ಕೊಂಬಿಟ್ವಿ. ನೆಕ್ಸ್ಟ್ ಸಂಜೆ ನನ್ನ ಮಗಳ ಕೈಲಿ ಎಳ್ಳು ಬೀಡ್ಸೋಣ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾಯಿದ್ದೀನಿ. ಕರ್ಕೊಂಡೋಗಿ ಅಲ್ಲಿಂದ ಮನೆ ಹಿಂದೆಯೇ ಇರುವಂಥ ದೇವಸ್ಥಾನದಲ್ಲಿ ಇವತ್ತು ದೀಪೋತ್ಸವ ಇತ್ತು. ಹಾಗಾಗಿ ದೀಪ ಇದನ್ನ ಹಚ್ಚೋಣ ಅಂತ ಅಂದ್ಬಿಟ್ಟು ಕರ್ಕೊಬಂದೆ. ಅವಳನ್ನ ಪಾಪುನ ಕರ್ಕೊಬಂದು ದೀಪ ಎಲ್ಲ ಹಚ್ಬಿಟ್ಟು ನೋಡಿ ಅಯ್ಯಪ್ಪ ಥರನೇ ರೆಡಿ ಮಾಡಿದರು. ದೇ ಅದು ಅಲ್ಲೇ ಇರುವಂತಹ ಕರುಮಾರಿಯಮ್ಮ ದೇವ್ರನ್ನ ಆ ಥರ ರೆಡಿ ಮಾಡಿದರು ತುಂಬ ಚೆನ್ನಾಗಿ. ನೋಡಿ ಎಷ್ಟು ಚೆನ್ನಾಗಿ ಮಹಾಮಂಗಳಾರತಿ ಆಗ್ತಾಯಿದೆ. ಲಾಸ್ಟಲ್ಲಿ ಮಹಾಮಂಗಳಾರತಿ ಎಲ್ಲ ಮುಗಿಸ್ಕೊಂಡು ಅಯ್ಯಪ್ಪನ ದರ್ಶನ ಮಾಡಿಕೊಂಡು ನೆಕ್ಸ್ಟ್ ಮುಂದಕ್ಕೆ ಹೋದ್ವಿ. ಪ್ರಸಾದ ಕೊಟ್ಟರು, ಪ್ರಸಾದ ಈಸ್ಕೊಂಡು ಮತ್ತೆ ಮನೆಗೆ ಬಂದ್ವಿ. ಮನೆಗೆ ಬಂದ್ಬಿಟ್ಟು ಪ್ರಸಾದ ತಿಂದ್ಬಿಡೋಣ ಅಂತ ತಿಂತಾಯಿದ್ದೀನಿ. ಇಲ್ಲಿಗೆ ಈ vlog ಮುಗಿಸ್ತಾ ಇದ್ದೀನಿ. ನಿಮಗೇನಾದ್ರು ಇಷ್ಟ ಆಗಿದ್ರೆ ಪ್ಲೀಸ್ ಈ ಲೈಕ್ ಮಾಡಿ.